ಶ್ರೀ ಗೌರಿ serial ಮದುವೆ ವಿಚಾರಕ್ಕೆ ಮನೆಯವರ ಸ್ವಾರ್ಥ, ಮೂಕರಾದ ಗೌರಿ ಅಪ್ಪು. ಗೌರಿಗೆ ಮನೆಯಲ್ಲಿ ಎಲ್ಲವೂ ಇದೆ, ನೆಮ್ಮದಿ ಒಂದು ಬಿಟ್ಟು. ಶ್ರೀಮಂತಿಕೆ ತುಂಬಿ ತುಳುಕುತ್ತಿದೆ. ಆದರೆ ಮನೆಯವರೇ ಯಾರು ಗೌರಿಯ ಮೇಲೆ ಪ್ರೀತಿಯ ಮಾತುಗಳೇ ಸಿಗುತ್ತಿಲ್ಲ, ನಗುವೂ ಇಲ್ಲ. ಗೌರಿ ಕೂಡ ಇಡೀ ಮನೆಯವರಿಗೆ ಜೊತೆಗಿನ ಬಾಂಧವ್ಯಕ್ಕಾಗಿ ಬಡಿಯುತ್ತಿದ್ದಾಳೆ. ಮನೆಯವರ ಜೊತೆಗೆ ಕೂತು ಊಟ ಮಾಡಿದರೆ ಸಾಕು ಎನ್ನುತ್ತಾಳೆ. ಆದರೆ ಅದು ಸಾಧ್ಯವೇ ಆಗುತ್ತಿಲ್ಲ. ಗೌರಿಗೆ ರಾತ್ರಿ ನಡೆಯುವ ರೋಗವಿದೆ. ಹಾಗಂತ ಅದು ನಾರ್ಮಲ್ ಆಗಿ ನಡೆಯುವ ಕಾಯಿಲೆ ಅಲ್ಲ. ಬದಲಿಗೆ ಯಾವುದೋ ಒಂದು ಮಂಕು ಬಡಿದಂತೆ ಆಗುತ್ತದೆ. ಇದರಿಂದ ಗೌರಿಯ ಜೀವಕ್ಕೂ ಎದುರು ಬಂದವರ ಜೀವಕ್ಕೂ ಹಾನಿಯಾಗಬಹುದು. ಹೀಗಾಗಿಯೇ ಗೌರಿಯನ್ನು ಸರಪಳಿಯಿಂದ ಕಟ್ಟಿಹಾಕಲಾಗುತ್ತದೆ. ಮದುವೆ ಮಾಡಿ ಕಳುಹಿಸಿಬಿಟ್ಟರೆ ನಮಗೆ ಆ ಕಷ್ಟ ತಪ್ಪುತ್ತೆ ಎಂದು ಗೌರಿ ಅಜ್ಜಿ ಯೋಜನೆ ಮಾಡುತ್ತಿರುತ್ತಾರೆ. ಆದರೆ ಈ ಮದುವೆಗೇನೆ ಹಲವು ವಿಘ್ನಗಳು ಬಂದಿರುತ್ತದೆ. ಸೀರೆ ನನ್ನ ಹಕ್ಕಲ್ಲವೆಂದುಕೊಂಡ ಗೌರಿ. ಒಂದೇ ಸಮ ನೋವನ್ನೇ ನೀಡುತ್ತಿದ್ದರೆ ನಗು ಬರುವುದು ಎಲ್ಲಿಂದ? ಗೌರಿಯ ಪರಿಸ್ಥಿತಿ ಆಗಿರುವುದು ಅದೇ. ಎಲ್ಲರಿಂದ ನಿಂದನೆಗಳನ್ನು ಕೇಳಿಕೊಳ್ಳುತ್ತಾ ಅದರಲ್ಲೂ ಅಜ್ಜಿಯ ಮಾತಿನೊಂದಿಗೆ ನೊಂದು ಬೆಂದಿದ್ದಾಳೆ. ಕುಂತರೂ ತಪ್ಪು, ನಿಂತರೂ ತಪ್ಪು, ಏನು ಮಾಡಿದರೂ ತಪ್ಪು ಎನ್ನುತ್ತಾಳೆ ಅಜ್ಜಿ. ಮಗನಿಗೆ ಮಗಳೆಂದರೆ ಇಷ್ಟ. ಆದರೆ ಅಜ್ಜಿಯ ಮಾತಿನ ಮಧ್ಯೆ ಅದರಿಂದ ಸಾಧ್ಯವಾಗಲಿಲ್ಲ. ಮಂಗಳಮ್ಮನಿಗೆ ಗೌರಿ ಮೇಲೆ ಕೋಪ. ಮಂಗಳಮ್ಮನಿಗೆ ಮೊದಲು ಅಪ್ಪುಗೊಂದು ಮದುವೆ ಮಾಡಿಬಿಡೋಣ, ಆಮೇಲೆ ತನ್ನ ಜೀವನ ಸರಿಯಾಗುತ್ತದೆ ಎಂಬ ಹಂಬಲ. ಯಾಕಂದರೆ ತನ್ನಿಡೀ ಜೀವನವೆಲ್ಲ ತಂಗಿಯಂದಿರಿಗಾಗಿ ಮುಡಿಪಿಟ್ಟಿದ್ದಾನೆ. ತಂಗಿಯಂದಿರಿಗಾಗಿ ದುಡಿದನ್ನೆಲ್ಲ ಕೊಡುತ್ತಿದ್ದಾನೆ. ಮಧ್ಯಮ ವರ್ಗದ ಜನ. ಈಗ ಮಗ ಮದುವೆ ಒಪ್ಪಿರುವುದೇ ಹೆಚ್ಚು. ಮಂಗಳಮ್ಮನಿಗೆ ಅದೇ ಖುಷಿ. ಆದರೆ ಮೊದಲ ಸಂಬಂಧವೇ ಹಾಳಾಯಿತು. ಗೌರಿಯನ್ನು ಯಾವುದೇ ಕಾರಣಕ್ಕೂ ಸೊಸೆ ಮಾಡಿಕೊಳ್ಳಲ್ಲ ಎಂಬ ಹಠ. ಶ್ರೀಮಂತರ ಸಹವಾಸ ಬೇಡ ಎಂದಿದ್ದಾಳೆ. ಮದುವೆಗೆ ಅಪ್ಪು ಒಪ್ಪಿಸಿದ ಮಂಗಳಮ್ಮ. ಅಪ್ಪು ಮದುವೆಗೆ ಒಪ್ಪುತ್ತಿರಲಿಲ್ಲ. ಮಂಗಳಮ್ಮ ಸಾಯುವ ನಾಟಕವನ್ನು ಆಡಿದಾಗಲೇ ಅಪ್ಪು ಮದುವೆಗೆ ಒಪ್ಪಿಕೊಂಡಿದ್ದು. ಆದರೆ ನೋಡುವುದಕ್ಕೆ ಹೋಗಿದ್ದ ಹುಡುಗಿ ಗೌರಿ. ಮೊದಲೇ ಗೌರಿಯ ರಾತ್ರಿಯ ಕಾಯಿಲೆ ಮಂಗಳಮ್ಮನ ಮುಂದೆ ಅನಾವರಣವಾಗಿದ್ದು. ಸರಪಳಿ ವಿಚಾರ ಬಯಲಾದ ಮೇಲೆ ಆ ಸರಪಳಿ ಹುಡುಗಿ ನಮಗೆ ಬೇಡ ಎಂದು ಹಠ ಮಾಡಿದ್ದಳು. ಆದರೆ ಅಪ್ಪು ಮದುವೆಗೆ ಒಪ್ಪುವುದೇ ಕಷ್ಟ ಎಂದು ತಿಳಿದ ಮಂಗಳಮ್ಮ ಈಗ ಪ್ರಮಾಣ ಮಾಡಿಸಿಕೊಂಡಿದ್ದಾಳೆ. ಅಪ್ಪು ಗೌರಿ ಒಂದಾಗುವ ಸಮಯ. ಗೌರಿಯನ್ನು ಮೊದಲು ಮದುವೆ ಮಾಡಿಸಿ ಕಳುಹಿಸಿ ಬಿಡಬೇಕೆಂದು ಅಜ್ಜಿಗೆ ಅಪ್ಪುಗೆ ಕೊಡುವುದಕ್ಕೆ ಒಪ್ಪುತ್ತಿಲ್ಲ. ನಮ್ಮ ಮನೆಯಲ್ಲಿ ಕೆಲಸಕ್ಕೆ ಬರುವ ಜನಕ್ಕೆ ಮನೆ ಮಗಳನ್ನು ಕೊಡುವುದು ಆಗಲ್ಲ ಎಂದು ವಾದ ಮಾಡುತ್ತಿದ್ದಾರೆ. ಅತ್ತೆ ಬೇರೆ ಹಿಂಸೆ ಕೊಡುವುದಕ್ಕೆ ಶುರು ಮಾಡಿದ್ದಾಳೆ. ನೀನು ಹುಟ್ಟಿದ ಮೇಲೆ ಮನೆಗೆ ಒಂದು ಪೈಸೆನೂ ಒಳ್ಳೆಯದಾಗಿಲ್ಲ ಎಂದು ಕೊಂಕು ಮಾತನಾಡುತ್ತಿದ್ದಾಳೆ. ಕೊಂಕು ಮಾತನ್ನು ಕೇಳಿ ಕೇಳಿ ಗೌರಿಗೆ ಅಭ್ಯಾಸವಾಗಿ ಹೋಗಿದೆ. ಹೀಗಾಗಿ ಮೌನ ಒಂದು ಬಿಟ್ಟರೆ ಬೇರೇನೂ ಇಲ್ಲ. ಮನೆಯವರಿಂದ ಏನೋ ವಿರೋಧಗಳನ್ನು ವಿಧಿಯೇ ಅಪ್ಪು ಗೌರಿಯನ್ನು ಒಂದು ಮಾಡಲಿ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಇದ್ದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thanks for watching video.